ಇನ್ನೇನು ಮೋದಕ ಪ್ರಿಯ ಗಣಪನ ಚತುರ್ಥಿಗೆ ದಿನಗಣನೆ ಆರಂಭಗೊಂಡಿದ್ದು, ಎಲ್ಲಾ ಕಡೆಗಳಲ್ಲಿ ಗಣೇಶನ ವಿಗ್ರಹದ ತಯಾರಿ ಕಾರ್ಯ ಭರದಿಂದ ನಡೆಯುತ್ತಿದೆ. ಅತಿ ಕಡಿಮೆ ದಿನದಲ್ಲಿ ಹೆಚ್ಚಿನ ಲಾಭ ಗಳಿಸಬೇಕು ಎನ್ನುವ ಉದ್ದೇಶದಿಂದ ಇಂದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸೇರಿದಂತೆ ವಿವಿಧ ರಾಸಾಯನಿಕಗಳನ್ನು ಬಳಸಿ ಗಣೇಶನ ವಿಗ್ರಹವನ್ನ ತಯಾರಿಸಲಾಗ್ತಿದ್ದು, ಇದು ಪರಿಸರದ ಮೇಲೆ ಭಾರಿ ದುಷ್ಪರಿಣಾಮವನ್ನೇ ಬೀರ್ತಿದೆ. ಆದರೆ ಸಾಂಪ್ರದಾಯಿಕ ರೀತಿಯಲ್ಲಿ ಮಣ್ಣನ್ನೇ ಬಳಸಿ ಗಣೇಶನ ವಿಗ್ರಹವನ್ನ ತಯಾರಿಸುವವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಂದಿಗೂ ಇದ್ದು, ಇವರು ತಯಾರಿಸಿದ ವಿಗ್ರಹಗಳು ಪರಿಸರ ಪ್ರೇಮಿ ವಿಗ್ರಹವಾಗಿ ಖ್ಯಾತಿವೆತ್ತಿದೆ. ಮಣ್ಣಿನಿಂದಲೇ ಗಣೇಶನ ವಿಗ್ರಹವನ್ನ ತಯಾರಿಸಿ ಅದನ್ನ ವಿಸರ್ಜನೆ ಮಾಡುವಂತಹ ಸಂಪ್ರದಾಯ ಹಿಂದಿನಿಂದಲೂ ಬಂದಂತಹ ಪದ್ಧತಿಯಾಗಿದ್ದು, ಇಂದು ಕಾಲಕ್ಕೆ ತಕ್ಕಂತೆ ವಿಗ್ರಹ ತಯಾರಿಸುವ ವಿಧಾನವೂ ಬದಲಾಗಿದೆ. ಹಿಂದೆ ಗಣೇಶ ಚತುರ್ಥಿ ಸಮೀಪಿಸಲು ತಿಂಗಳು ಇರುವಾಗಲೇ ವಿಗ್ರಹ ತಯಾರಿಸಲು ಬೇಕಾದಂತಹ ಮಣ್ಣನ್ನ ಶೇಖರಿಸಿ ಹದ ಮಾಡಿ ವಿಗ್ರಹ ತಯಾರಿಸಲು ಆರಂಭ ಮಾಡ್ತಿದ್ರು. ಆದ್ರೆ ಇಂದು ಗಣೇಶ ಚತುರ್ಥಿಗೆ ಮುನ್ನ ದಿನವೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸೇರಿದಂತೆ ಹಲವು ರಾಸಾಯನಿಕಗಳನ್ನು ಬಳಸಿ ವಿಗ್ರಹವನ್ನ ತಯಾರಿಸಲಾಗ್ತಿದ್ದು, ಇವುಗಳು ಪರಿಸರಕ್ಕೆ ಮಾರಕವಾಗಿಯೂ ಬದಲಾಗ್ತಿದೆ. ಇಂತಹ ವಿಗ್ರಹಗಳನ್ನ ಸಮುದ್ರ ಅಥವಾ ನದಿಗಳಲ್ಲಿ ವಿಸರ್ಜನೆ ಮಾಡುವುದರಿಂದ ಅವುಗಳು ನೀರಿನಲ್ಲಿ ವಿಲೀನಗೊಂಡು ನೀರನ್ನ ಮಾಲಿನ್ಯಗೊಳಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಆದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಲ್ಲಿ ಇಂದಿಗೂ ಸಾಂಪ್ರದಾಯಿಕವಾಗಿ ಮಣ್ಣನ್ನೇ ಬಳಸಿ ಗಣೇಶನ ವಿಗ್ರಹಗಳನ್ನ ತಯಾರಿಸಲಾಗ್ತಿದೆ. ಕೇವಲ ಮಣ್ಣಲ್ಲದೆ ವಿಗ್ರಹಗಳಿಗೆ ಹಚ್ಚುವಂತಹ ಬಣ್ಣಗಳಲ್ಲೂ ರಾಸಾಯನಿಕವನ್ನ ಬಳಸದೆ ನೈಸರ್ಗಿಕ ಬಣ್ಣಗಳನ್ನೇ ಬಳಸುವಂತಹ ಮೂಲಕ ಪರಿಸರ ಪ್ರೇಮಿ ಗಣಪತಿ ವಿಗ್ರಹಗಳನ್ನ ತಯಾರಿಸ್ತಿದ್ದಾರೆ. ಇಂತಹ ವಿಗ್ರಹ ತಯಾರಕರಲ್ಲಿ ಪುತ್ತೂರಿನ ತಾರನಾಥ ಆಚಾರಿ ಎನ್ನುವವರು ಸೇರ್ತಿದ್ದಾರೆ. ಇವರ ಕುಟುಂಬದ ಸದಸ್ಯರು ಈ ಗಣೇಶನ ವಿಗ್ರಹ ತಯಾರಿಕೆಯಲ್ಲಿ ಕೈ ಜೋಡಿಸ್ತಾರೆ. ಕಳೆದ ಎಪ್ಪತ್ತ ಎಂಟು ವರ್ಷಗಳಿಂದ ಗಣೇಶನ ವಿಗ್ರಹ ತಯಾರಿಸಿಕೊಂಡು ಬರ್ತಿರುವಂತಹ ತಾರನಾಥ ಆಚಾರಿ ಕುಟುಂಬಕ್ಕೆ ಹಲವು ಆಸಕ್ತ ಯುವಕರು ತಮ್ಮ ಕೈ ಜೋಡಿಸ್ತಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ದುಡಿಯುವಂತಹ ಈ ಯುವಕರು ಗಣೇಶನ ವಿಗ್ರಹ ತಯಾರಿಸುವ ಕಾಯಕದಲ್ಲೇ ಗಣೇಶನ ಸೇವೆ ನೆರವೇರಿಸಿಕೊಂಡು ಬರ್ತಿದ್ದಾರೆ. ಅಲೆತ್ತರದಿಂದ ಹಿಡಿದು ಪುಟ್ಟ ಗಣಪತಿಯು ಇಲ್ಲಿ ಮಣ್ಣಿನಿಂದಲೇ ತಯಾರಿಸಲಾಗ್ತಿದ್ದು, ಈ ಕಾರಣದಿಂದಲೇ ಈ ಭಾಗದಲ್ಲಿ ಈ ಗಣೇಶನ ವಿಗ್ರಹಗಳಿಗೆ ಹೆಚ್ಚಿನ ಬೇಡಿಕೆಯೂ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಕಡೆಗಳಲ್ಲಿ ಇಲ್ಲಿಂದಲೇ ಗಣೇಶನ ವಿಗ್ರಹಗಳು ಸಾಗಾಟವಾಗ್ತದೆ. ಗಣೇಶನ ಹಬ್ಬದ ಆಚರಣೆಯ ಜೊತೆಗೆ ಪ್ರಕೃತಿಯನ್ನ ಆರಾಧಿಸಿಕೊಂಡು ಬರುವಂತಹ ಕರಾವಳಿಯ ಜನ ವಿಗ್ರಹ ಖರೀದಿ ವಿಚಾರದಲ್ಲೂ ಪರಿಸರದ ಕುರಿತ ಕಾಳಜಿಯನ್ನ ಇವರು ಇಂದಿಗೂ ಮರೆಯದ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ಇಂದಿಗೂ ಮಣ್ಣಿನಿಂದ ತಯಾರಿಸಿದ ವಿಗ್ರಹಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಒಟ್ಟಾರೆಯಾಗಿ ಹಬ್ಬಗಳ ಆಚರಣೆಯ ಹೆಸರಿನಲ್ಲಿ ಪರಿಸರ ಹಾನಿಯ ಕುರಿತು ಯೋಚಿಸುವಂತಹ ಅಗತ್ಯವಿದೆ ಎನ್ನುವುದನ್ನ ಜಿಲ್ಲೆಯ ಜನತೆಯ ಜೊತೆಗೆ ಇಲ್ಲಿನ ವಿಗ್ರಹ ತಯಾರಕರು ಮೈಗೂಡಿಸಿಕೊಂಡಿದ್ದಾರೆ.
Side side side.
ಸರ್, ಎಷ್ಟು ವರ್ಷದಿಂದ ಇದನ್ನ ಮಾಡ್ತಾ ಇದ್ದೀರಿ ಪ್ರಕೃತಿ?
ನಾನು ನಾನೀಗ ಒಂದು ಇಪ್ಪತ್ತ ಇಪ್ಪತ್ತೆಂಟು ವರ್ಷದಿಂದ ಗಣೇಶ ವಿಗ್ರಹ ಮಾಡ್ತಿದ್ದೇನೆ. ಸುರುವಿನ ಗಣಪತಿ ಪೆರ್ಲ ಗಣೇಶೋತ್ಸವದಲ್ಲಿದ್ದು, ಮತ್ತೆ ಅಲ್ಲಿ ದೂರ ಆಗ್ತದೆ ಅಂತೇಳಿ ಮತ್ತೆ ರಾಘವೇಂದ್ರ ಮಠದ್ದು ಇಲ್ಲಿ ಪುತ್ತೂರಿನಲ್ಲಿ ಪ್ರಥಮವಾಗಿ ರಾಘವೇಂದ್ರ ಮಠ ಶುರು ಮಾಡಿದ್ದು. ಈಗ ಇಪ್ಪತ್ತೆಂಟು ವರ್ಷ ಮಾಡ್ತಿದ್ದೇನೆ ಮಣ್ಣಿನ ಗಣಪತಿ. ನನ್ನ ಗುರುಗಳು ಕರುಣಾಕರ್ ಪೈ ಹಾಗೂ ತಂದೆ ತಾಯಿ, ತಂದೆ ನಾರಾಯಣಾಚಾರ್ಯ, ತಾಯಿ ಚಂದ್ರಾವತಿ ಅವರ ಆಶೀರ್ವಾದ ಹಾಗೂ ಎಲ್ಲ ದೇವರ ಆಶೀರ್ವಾದದಿಂದ ಇಷ್ಟು ವರ್ಷ ನಡೆಸಿಕೊಂಡು ಬರ್ತಿದ್ದೇನೆ ವಿಗ್ರಹವನ್ನು.
ಈಗ ಚೌತಿಗೆ ಎಷ್ಟು ರೆಸ್ಪಾನ್ಸ್ ಇದೆ ನಿಮಗೆ? ಎಷ್ಟು ಜನ ಕೊಂಡು ಹೋಗ್ತಾ ಇದ್ದಾರೆ ಇಲ್ಲಿ?
ಇಲ್ಲಿ ಸಾಧಾರಣ ಒಂದು ಐವತ್ತಾರು ಗಣಪತಿ ಈಗ ಇದೆ ಈ ಸಲ. ಬೇಡಿಕೆ ಇತ್ತು, ಆದರೆ ನಮಗೆ ಇಲ್ಲಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ ಆ ಜಾಗದ ಅನು ಅನಾನುಕೂಲದಿಂದ. ಹಾಗೆ ಐವತ್ತಾರು ಗಣಪತಿ ಹಾಂ
ಏನು ಮಾಡ್ತಾ ಇದ್ದಾರೆ? ಎಷ್ಟು ಎಷ್ಟು ಎತ್ತರದ್ದು ಮಾಡಿದ್ದೀರಿ
ಸರ್, ಒಂದು ಇಪ್ಪತ್ತೈದು ವರ್ಷದ್ದು ಸಂಪೆದು ಏಳು ಏಳುವರೆ ಫೀಟು ಗಣಪತಿ ಮಾಡಿದೆ. ಆ ವರ್ಷ ಗಣಪತಿ ಗಣಪತಿಗೆ ಸೆಕೆಂಡ್ ಪ್ರೈಸ್ ಬಂದಿದ್ದು ನಮ್ಮ ದಕ್ಷಿಣ ಕನ್ನಡದಲ್ಲಿ, ನಮ್ಮ ಟಿ ವಿಯವರು.
ಈ ವರ್ಷ?
ಈ ವರ್ಷ ಆರು ಫೀಟು, ಸಣ್ಣ ಆರು ಆರೂವರೆ ಫೀಟೆಲ್ಲ ಉಂಟು ಗಣಪತಿ.
ಹೈಯೆಸ್ಟ್?
ಸಣ್ಣ ಒಂದು ಮೂ ನಲವತ್ತು ನಲವತ್ತೆಂಟು ಗಣಪತಿ ಗಣ ಇದು ಸಾರ್ವಜನಿಕವಾಗಿ ಮಾಡ್ತೇನೆ, ಕೆಲವು ಮನೆ ಗಣಪತಿ ಮಾಡ್ತೇನೆ.
ಈ ವರ್ಷ ಜಾಸ್ತಿ ಆಗಿದೆ.
ಆ ಈ ವರ್ಷ ಒಂದು ಕೇರಳದ ಮೂವರಿಂದ ಮತ್ತೊಂದು ಎಡಮಂಗಲದ್ದು, ಈ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ಆದರೆ ಇಲ್ಲಿ ಜಾಗದ ಕೊರತೆಯಿಂದ ಸ್ವಲ್ಪ ನಮಗೆ ಅನಾನುಕೂಲ.
ಈಗ ಅದಕ್ಕೆ ಬೇಕಾದಂಥ ಮೂಲ ವಸ್ತುಗಳನ್ನು ಎಲ್ಲಿಂದ ತಗೊಂಡು ತಗೊಂಡು
ಮೂಲ ವಸ್ತು ಈಗ ನಾವು ಮಣ್ಣಿನ ಫ್ಯಾಕ್ಟ್ರಿ ಅಂತ ಇದು ಹಂಚಿನ ಫ್ಯಾಕ್ಟ್ರಿ ಅಂತ ತರ್ತಿದ್ದೆವು. ಆ ಸಮಸ್ಯೆ ಈಗ ತುಂಬ ಆಗ್ತದೆ ಮಣ್ಣಿನದು. ಅಂದರೆ ಈಗ ಮಣ್ಣಿನ ಫ್ಯಾಕ್ಟ್ರಿ ಬಂದಾಗ್ತಾ ಉಂಟು. ಈಗ ನಾವು ಬೇರೆ ಕಡೆ ಹೋಗ್ತಿದ್ದೇವೆ. ಅಂದರೆ ಈಗ ವರ್ಷ ವರ್ಷ ಹೋದಾಗೆ ಮಣ್ಣಿನ ರೇಟು ಜಾಸ್ತಿ ಆಗ್ತಾ ಉಂಟು, ಅಂದರೆ ಮಣ್ಣಿಗೆ ಡಿಮಾಂಡ್ ಆಗ್ತಾ ಉಂಟು. ಅಂದರೆ ಕೆಲವು ಕಾರ್ಖಾನೆ ಬಂದಾಗ್ತಾ ಉಂಟು. ಅಂದರೆ ಮುಂದಿನ ಸಲ ಯಾವ ರೀತಿ ಹೋಗ್ತದೆ ಅಂತ ಹೇಳಿ ಒಂದು ನೋಡ್ಲಿಕ್ಕೆ, ಅಂದರೆ ಮುಂದೆ ಮಾಡಲಿಕ್ಕೆ ಭಾರಿ ಕಷ್ಟ ಇರ್ಬೋದು ಫ್ಯಾಕ್ಟ್ರಿಗೆಲ್ಲ ಬಂದಾದರೆ ಮಣ್ಣಿನ ಸಮಸ್ಯೆಯಿಂದ. ಅಂದರೆ ರೇಟು ಜಾಸ್ತಿ ಆಗ್ತಾ ಉಂಟು, ಮಣ್ಣಿನ ಫ್ಯಾಕ್ಟ್ರಿ ಬಂದಾಗ್ತಾ ಉಂಟು. ಹಾಗೆ
ಈಗ ನೀವು ಮಾಡ್ತಾ ಇರೋದು ಪೂರ್ತಿಯಾಗಿ ಪರಿಸರ ಪ್ರೇಮಿ ಗಣಪನನ್ನು ಮಾಡ್ತಾರೆ.
ಪರಿಸರ ಪ್ರೇಮಿ ಗಣಪತಿ ಅಂದರೆ ನಾನು ಮಾಡ್ತಾ ಇರೋ ಗಣಪತಿ ಟೊಳ್ಳು ಗಣಪತಿ, ಒಳಗೆ ಯಾವುದೇ ರೀತಿಯ ಇದು ಹಾಕದೆ ಖಾಲಿ ಟೊಳ್ಳಾಗಿ ಮಾಡುವಂಥ ಗಣಪತಿ. ಅಂದರೆ ಎತ್ತಿಕೊಂಡು ಹೋಗ್ಲಿಕ್ಕೆ ಸೌರ ಆಗ್ತದೆ, ಮತ್ತು ಪರಿಸರದಲ್ಲಿ ತುಂಬ ಮಣ್ಣು ಇದಾಗುದಿಲ್ಲ ಅಷ್ಟು. ಮತ್ತು ವಾಟರ್ ಬೇಸ್ ಪೈಂಟನ್ನು ಆಗ್ತದೆ, ಆಯಿಲ್ ಬೇಸ್ ಅಲ್ಲ, ಅದು ಮಣ್ಣು ತುಂಬ ಹೋಗುದಿಲ್ಲ, ಕರಗಿ ಹೋಗುವಂಥದ್ದು.
ಎಷ್ಟು ಜನ ಇದ್ದೀರಿ ನಿಮ್ಮ ಶಿಷ್ಯಂದಿರು?
ಶಿಷ್ಯಂದಿರಿ ಅಂತ ಹೇಳಿದೆ, ಶಿಷ್ಯಂದಿರು ತುಂಬ ಜನ ಇದ್ದಾರೆ. ನನ್ನ ಜೊತೆಲಿ ಒಂದು ಪಂಗಡವೇ ಇದೆ ಇಲ್ಲಿ, ಒಂದು ನಮ್ಮ ಹುಡುಗರದು. ಅವರ ತುಂಬ ಸಹಕಾರ ನನಗೆ ಉಂಟು ಲಾಸ್ಟಿಗೆ. ಅಂದರೆ ಒಂದು ಹತ್ತು ದಿವಸ ಅವರು ಇಲ್ಲಿ ಬಂದು ಒಂದು ಒಂದು ತಿಂಗಳ ಮುಂಚೆ ವ್ರತವ ವ್ರತವನ್ನು ಹಿಡಿದು ಇಲ್ಲಿ ಒಂದು ಸೇವೆಯ ರೂಪದಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಅಂದರೆ ಗಣಪತಿ ಕೆಲಸ ಮಾಡೋದ್ರಿಂದ ಅವರಿಗೆ ತುಂಬ ಇದಾಗಿದೆ. ಅಂದರೆ ಅವರಿಂದ ಅದರಿಂದ ಒಳ್ಳೆಯದಾಗಿದೆ ಅಂದರೆ ಅಂದರೆ ನಮ್ಮಿಂದ ನಾವು ಇದು ಮಾಡಿದೆ ಅಂತ ಹೇಳಿಲ್ಲ, ಅವರಿಗೆ ಗಣಪತಿ ಮಾಡಿದ್ರಿಂದ ಒಳ್ಳೆಯದಾಗಿದೆ ಅಂತ ಅವರ ಒಂದು ಅಭಿಪ್ರಾಯ ಉಂಟು. ನಮಗೆ ಅದೊಂದು ಕೇಳುವ ಖುಷಿ ಆಗ್ತದೆ. ಅಂದರೆ ಬಂದವರು ಒಳ್ಳೆಯದಾಗಿದ್ದಾರೆ, ಸೇವಾರ್ಥವಾಗಿ ಅವರು ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಒಂದು ಮಾಡುವಂಥ ಕೆಲಸ ಅವರದೆಲ್ಲ.
ಸೇವಾರ್ಥವಾಗಿ ಕೆಲಸ.
ಅವರಿಗೊಂದು ಭಗವಂತ ದಾರಿ ತೋರಿಸ್ತಿದ್ದಾನೆ. ನಾವು ಹೇಳೋಷ್ಟೇ, ಅವರಿಗೊಂದು ಮುಂದಿನ ದಾರಿ ದೇವರು ತೋರಿಸ್ಬೇಕಂದ್ರೆ ನಾವು ಕೊಟ್ಟರೆ ಎಷ್ಟೋ ಸ್ವಲ್ಪ ಇದು, ಭಗವಂತ ಕೊಟ್ಟರೆ ಕೊನೆ ತನಕ ಅಂತ ಹೇಳ್ತಾರಲ್ಲ ಹಾಗೆ.
ಈಗ ತಾವು ಹೇಗೆ ಅದನ್ನು ಈಗ ಇದು ಮಾರಾಟ ಮಾಡ್ತಕ್ಕಂಥದ್ದು ಅಲ್ವಾ, ಹಾಗಾಗಿ ಹೇಗಿದೆ ಒಂದು ಏ ಆರು ಫೀಟ್ನ ಒಂದು ಗಣಪನ ಮೌಲ್ಯ ಅಥವಾ ಎಷ್ಟು ನಾವು ತಗೊಳ್ತೀವಿ, ಅಥವಾ ನಿಮಗೆ ಶ್ರಮ ಜಾಸ್ತಿ ಇರ್ಬೋದು ಅದರಲ್ಲಿ?
ಅಂದರೆ ಇದನ್ನು ಅಳೀಲಿಕ್ಕೆ ಆಗುದಿಲ್ಲ ದೇವರನ್ನು. ಪ್ರಥಮವಾಗಿ ಮಾಡುವಾಗ ನಮಗೊಂದು ಅದು ಆ ಇದರಲ್ಲಿ ಬರ್ತಿತ್ತು, ಮಾ ಅಂದರೆ ಆ ಅಪೇಕ್ಷೆ ಇಲ್ಲದೆ ಮಾಡ್ತಿದ್ದು, ಅಂದರೆ ಮಾ ಒಂದು ರೀತಿಯ ಖುಷಿಯಲ್ಲಿ ಮಾಡ್ತಿದ್ದೆವು.
ಹೌದು ಹೌದು.
ಆದರೆ ಈಗಿನ ಪರಿಸ್ಥಿತಿ ನೋಡುವಾಗ ಎಲ್ಲದಕ್ಕೂ ರೇಟ್ ಜಾಸ್ತಿ ಹೋಗ್ತದೆ ಪ್ರತಿಯೊಂದಕ್ಕೂ. ಅಂದರೆ ಇದರಲ್ಲೇ ಜೀವನ ಸಹ ನಡೆಸಬೇಕು, ನನ್ನ ನನ್ನ ಮನೆ ಸಂಸಾರ ನಡೆಸಬೇಕು, ಎಲ್ಲವೂ ಇದರಲ್ಲಿ ಆಗ್ಬೇಕು. ಅಂದರೆ ಪ್ರತಿಯೊಂದಕ್ಕೂ ಹಂತ ಹಂತ ಜಾಸ್ತಿ ಆಗ್ತಾ ಉಂಟು. ಆಗ ಅಂದರೆ ಎಲ್ಲವನ್ನು ಇದು ಮಾಡ್ಲಿಕ್ಕೆ ಆಗುದಿಲ್ಲ. ಸಾರ್ವಜನಿಕವಾಗಿ ಮಾಡಿಸುವವರು ನಮ್ಮ ಹತ್ರ ಒಂದು ಅದನ್ನು ಅವರ ಅಭಿಪ್ರಾಯ ಇಡಬೇಕು. ಅಂದರೆ ಎಲ್ಲವೂ ಜಾಸ್ತಿ ಆಗುವ ಅವರು ಇದಕ್ಕೆ ಸಹ ಒಂದು ಅವರ ಒಂದು ಮೊತ್ತವನ್ನು ನಾವು ನಿರೀಕ್ಷೆ ಮಾಡುದಿಲ್ಲ ಇದರಲ್ಲಿ.
ಹ್ಮ್ ಹ್ಮ್.
ಇದನ್ನು ನಾನು ವ್ಯಾಪಾರವಾಗಿ ಹಾ ಶ್ರಮ ಅಂದರೆ ವ್ಯಾಪಾರವಾಗಿ ತಗೊಳ್ಳಿಲ್ಲ ಯಾರ ಹತ್ರ.
ಆದರೂ ನಿಮ್ಮ ಶ್ರಮ ಶ್ರಮ ಇದೆಯಲ್ಲ.
ಈಗ ನನಗೆ ತುಂಬ ಘಟ್ಟದವರು ಬಂದು ಕೇಳ್ತಿದ್ದಾರೆ, ಹೀಗೆ ಇಷ್ಟಕ್ಕೆ ಇಷ್ಟ ಉಂಟಂತ. ನಾನು ಹೇಳಿದೆ ಇಲ್ಲ, ವ್ಯಾಪಾರ ದೃಷ್ಟಿಯಲ್ಲಿ ಮಾಡುದಿಲ್ಲ. ಅಂದರೆ ಇಷ್ಟು ಉಂಟು ಈಗ ರೇಟು, ಆಗ ನಿಮಗೆ ಗೊತ್ತಾಗ್ತದೆ, ಅದನ್ನು ನೀವೇ ಅದನ್ನು ಮಾಡಿ ನಿಮಗೆ ಕೊಡಬೇಕು ಅಂತ ಹೇಳಿ. ವ್ಯಾಪಾರ ದೃಷ್ಟಿಯಲ್ಲಿ ನಾನು ಯಾವುದೇ ರೀತಿಯ ಇಷ್ಟವರೆಗೆ ಮಾಡಲಿಲ್ಲ, ಮಾಡೋದು ಇಲ್ಲ ಅಂತ.